ನೋಡ್ರಿ ಫ್ಯಾಮಿಲಿ, ನಮ್ಮ ನದಾಫ್ ಫ್ಯಾಮಿಲಿ ಏನೈತಲ್ಲ, ದೊಡ್ಡ ಫ್ಯಾಮಿಲಿ ಇರಿದ. ಪಿಂಜಾರ್ ಅಂತಾರ, ನದಾಫ್ ಒಳಗನ ಪಿಂಜಾರ್ ನಾವು. ಅದ್ರೊಳಗೆ 105 ವರ್ಷ ಆಗೈತೆ ಅಂತಂತಂದ್ರೆ ಇವ್ರದ್ದು ರೆಕಾರ್ಡನ ರೀ. ಅದನ್ನ ಮಾತಾಡತ್ತಿದ್ದೆ ಅವತ್ತು. ನಮ್ಮ ದೊಡ್ಡವ್ವ, ನಮ್ಮ ದೊಡ್ಡಪ್ಪ, ನಮ್ಮ ಮತ್ತೆ ಇನ್ನೊಂದು ಏನಂದ್ರೆ ಮೇನ್ ನಮ್ಮ ಮಾವ ಏನಂತಾನ ಗೊತ್ತಿಲ್ಲ, ಒಟ್ಟು ವಿಡಿಯೋ ಮಾಡೀನಿ ಗೈಸ್. ಬರ್ರಿ ಕೇಳೋಣ. ನಿಮ್ಮ ಹೆಸರು? ಹೆಸರು?
ಮಕ್ತೂಮ್ ಸಾಬ್.
ಮಕ್ತೂಮ್ ಸಾಬ್ ನದಾಫ. ಏನು ಮನೆ ಅಡ್ರೆಸ್ ಏನು?
Nadaf.
ನದಾಫ. ಹಾಂ, ಮಕ್ತೂಮ್ ಸಾಬ್ ನದಾಫ್ ಇವ್ರು ಗೈಸ್, ಇವ್ರ ಹೆಸರು. ನಮಸ್ಕಾರ ರೀ ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ನಾನಂತೂ ಮಸ್ತ್ ಅದೀನಿ, ನೀವು ಮಸ್ತ್ ಅದಿರಿ ಅಂತ ಕೆಲಸ. ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ.
10 ವರ್ಷ ಚಾಕ್ರಿ ಮಾಡಕತ್ತೀನಿ.
ಹಾಂ.
10 ವರ್ಷಕ್ಕೆ.
10 ವರ್ಷಕ್ಕೆ. ಹೌದಾ? ನಮ್ಮ ಅಪ್ಪಂದು ಸಣ್ಣಾಗಿರ್ತಾಗ ಹೆಂಗಿದ್ದ, ನೀವು ದಾದಾನ್ ಸಣ್ಣಾಗಿರ್ತಾಗ 5 ರೂಪಾಯಿ ಚಾಕರಿ ಇದ್ದಂತ ಅದನ್ನೆಲ್ಲ ಹೇಳಂತಿದ್ದ. ಹಾಂ, ಹೌದಾ? ಬಂದಿಕ್ಕಿ.
ಯಪ್ಪ, ಹೊರ್ಕ ಎದ್ದಪ್ಪ.
ಕೈ ಸಿಕ್ಕು.
ಒಳಗಡೆ ಇರಾಕ.
ಬ್ಯಾರೆ ತೋಳ್ನಾಗ ಹೋಗೈತಿ, ಬ್ಯಾರೆ ಮುಗ್ದಾಗ ತೋಳ್ನಾಗ.
ಹ್ಞೂ.
ಆಗ ನಿಮ್ಮ ಆಯಿ
ಹಾಂ.
ಇವ್ರನ್ನೆಲ್ಲಾರು ದೊಡ್ಡ ಐತಿ, ನಿಮ್ಮ ಹಿರಿಯ ಕೆಟ್ಟ ದೊಡ್ಡ ಐತಿ ನಿಮ್ಮ ಆಯ್ತಿ.
ಹಾಂ.
ಎಲ್ಲರೂ ಸಣ್ಣವರು ಇದ್ರು. ಇಟ್ಟಿಟ್ಟಿಟ್ಟಿಟ್ಟಿದ್ರು.
ನಮ್ಮ ಅಪ್ಪ, ನಮ್ಮ ದೊಡ್ಡಪ್ಪ.
ಆ.
ನಮ್ಮ ಅಪ್ಪ ಆತ.
ಹಾ.
ನಮ್ಮ ಅಪ್ಪ ಆತ.
ಎಲ್ಲರೂ ಸಣ್ಣವರು ಇಟ್ಟಿಟ್ಟನ ಇದ್ರು.
ಹಾಂ. ಹಾಂ, ಎಷ್ಟು ಹೇಳಿ ಇವಂಗ ಏಜ್?
ಅಲ್ಲಿ.
ಗೆಸ್ ಮಾಡ.
100. 100 ಐತೆ ಕೇಳವನು, ಮನೆ ಮದ್ವೆ ಮಾಡ್ಯಾರ ಅವ್ರ್ದು.
ತಡಿ, ಇನ್ನ 5 ವರ್ಷ ಕಡಿಮೆ ಹೇಳಿದ್ನಿ. ಎಷ್ಟು ನಿನ್ನ ವಯಸ್ಸ?
ಆ.
ಎಷ್ಟು ವಯಸ್ಸು?
105.
ಎಷ್ಟು?
ಆಯ್ತಾ, 105.
ನಾ ಮತ್ತೆ ನೀಟ್ ಹೇಳಿದೆ.
ನಾವ್ 100 ದಾಟ.
ಹಾಂ, ಮತ್ತೆ 105.
ಅಕ್ಕ ಲೆಕ್ಕ ಮಾಡ.
ಇನ್ನ ಹೆಂಗೈತ್ ನೋಡ್ರಿ ಗೈಸ್, ಗಟ್ಟಿ ಜೀವ ಹೆಂಗೈತ್ ನೋಡ್ರಿ ಇನ್ನ.
ಹಿಂಗಾರ ಮಾಡಿ ಹೋಗಿ ಇವ್ರಿಗೆಲ್ಲ.
ಹಿಂಗ ಇಲ್ಲಿ ಕಿಡಿಕೈತಿ, ಕತ್ಲು ಕಾಣ್ತೀನಿ, ಚಂದ ಬರ್ಬೇಕಿಲ್ಲ. ಹುಡುಗ್ಯಾರ ಪಡ್ಗ್ಯಾರ ಅದಾರ ನಂದು ಇದ್ರಾಗ ಸಬ್ಸ್ಕ್ರೈಬರ್ಸ್, ನಿಂಗ್ ನೋಡ್ತಾರೆ.
ಏ, ಮಸ್ತ್ ಹಾಕೊಂಡ್
ತಡಿ ಒಂದ್ ಇಟ ನೋಡಿಗ.
ಹಾಕೊಳಕತ್ತಾವ. ಹಾ, ಈಗ ಬಾ.
ಇಲ್ಲ ಐತ್ ನೋಡಿ.
ಫೋಟೋ ಫೋಟೋ ಕುಂದ್ರತಾನೆ.
ನೋಡಿ ಹೆಂಗೈತೆ. ನಮ್ಮ ನಾನಾರಿ ಇವ್ರು, ನಮ್ಮ ದೊಡ್ಡವಾರಪ್ಪ ಹೆಂಗದಾರ ನೋಡ್ರಿ, ಇನ್ನ ಗಟ್ಟಿ ಅದಾರ. ಏನು ಹೇಳಿ, ಏನು ಬಾಬ್ರು, ನೀವು ಏನು ಅಸಹ್ಯ ಮಾಡ್ತಿ. ಇರ್ಲಿ ಗೈಸ್.
ನಿಮ್ದು ಸ್ವಂತ ಊರ್ ಯಾವ್ದ? ಸ್ವಂತ ಊರ?
ನಮ್ಮ ಬಿಜಾಪುರ.
ಬಿಜಾಪುರ?
ಹಾಂ.
ಹೇ, ಮತ್ತೆ ಹೆಂಗ್ ಬಂದ್ರಿ ನೀವು ಕಪ್ಪಲ್ ಗುದ್ದಿಗೆ ಹೆಂಗ್ ಬಂದ್ರಿ?
ನಾವು ಮೈಸೂರಿ, ನಮ್ಮ ತಳ ಅದ.
ಯಾವುದು ಬಿಜಾಪುರ?
ಬಿಜಾಪುರ. ಹೇಳು ಹೇಳಾನ ಈಗ ನನಗೆ ಹೇಳು ಹೇಳಾನ ಇದನ್ನ.
ಹಾ, ಹೇಳು ಹೇಳ್ಯಾನ.
ಹಳಿ ಹಳಿ ಡಾಕ್ಟರ್ ತೆಗೆದು ಈಗ ಹೇಳಾನ.
ಹಾ.
ನಂದು ನನಗೆ ಗೊತ್ತಿಲ್ಲ.
ಇಲ್ಲ.
ಎಲ್ಲ ಹೇಳು ಹೇಳಿದಾಗ ನೀವು ಬಿಜಾಪುರದವ್ರು, ನಿಮ್ಮ ಅಜ್ಜುಗಳು ಬಂದ ಮೈಸೂರಿಗೆ ಬಂದಾರ.
ಹಾ. ಮಿಸೋಡ್ಗಿಗೆ.
ಹೊಟ್ಟೆ ತುಂಬಲಾರ್ದ ಅಲ್ಲಿಂದ.
ಬಿಜಾಪುರದಾಗ ಹೊಟ್ಟೆ ತುಂಬಲಿದ್ದಕ್ಕೆ ಮಿಸೋಡ್ಗಿಗೆ ಬಂದಾರ ಬೆಳಗಾವಕ್ಕೆ.
ಹಾಂ ಹಾಂ ಬರ ಇರ್ತತ್ತ ಬರ, ಮಳೆ ಆಗಿಲ್ಲ.
ಹಾ. ಅವಾಗ ಬರಗಾಲ ಇತ್ತ. ಹಾ.
ಅಲ್ಲಿ ಬಂದು ಜೋಳದ ಹೊರ ಅದು ಹೊರಗೊಳಗ ಹೊಟ್ಟೆ ತುಂಬಿಕೊಂಡಾರ.
ಹಾ.
ಹೊಟ್ಟೆ ತುಂಬಿಕೊಂಡು ಮನೆ ಕಟ್ಟಾರ.
ಹ್ಞೂ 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 ಹ್ಞೂ.
ಅಲ್ಲಿಂದ ನಮ್ಮ ಅಪ್ಪ ಸತ್ತಗಲೆ
ಹಾ.
ನಮ್ಮವ್ವ ತವ್ರ ಮನೆ ಅವರಾಜಿ
ಔರಾದಿ. ಹಾ.
ಇಲ್ಲಿ
ನಿಮ್ಮ ಅವ್ವಾರ ತವ್ರ ಮನಿ ಔರಾದಿ.
ಅವರಾಜಿ.
ಹಾ.
ಅಪ್ಪನ ಮನೆ ಮಾರಾಪುರ, ನಬಿ ಸಾಬ್.
ಹಾ. ಮಾರಾಪುರ. ಹಾ. ನಬಿ ಸಾಬ್. ಹಾ.
ಹಾಂ
ಅವ್ರೇನ ಸತ್ರೆ?
ಹಾಂ ನಮ್ಮ ಅಜ್ಜಗಳ, ನಮ್ಮ ಅಪ್ಪ ಕಸ ಹಾಕಿ ಬರ್ತಾವ.
ಅವ್ರೇನಾಗಿ ಸತ್ರೆ? ನಿಮ್ಮ ಅಪ್ಪ ಅವಂಗ ಹೊಟ್ಟೆ ವಯಸ್ಸಿತ್ತ?
ನಾ 3 ವರ್ಷ ಇದ್ದಾಗ ನಾವೊಬ್ಬ ಹುಟ್ಟಿನಿ.
ಹಾ. ಅದ ಇವ್ 3 ವರ್ಷ ಇದ್ದಾಗ ಅವರ ಪರ್ ಇದಾಗ್ಯಾರ ತೀರ್ಕೊಂಡ್ರ.
ಹಾಂ, ನನಗೆ ಪಕ್ಕ ಗೊತ್ತಿಲ್ಲ ಅವ್ನು ಸತ್ತದ.
ಹಾ.
ಮಂದಿ ಹೇಳೋಲ್ಲ, ಮಂದಿ ಏನು ಹೇಳೋದು, ನಾನು ಸುತ್ತ ಹಾಕ್ತೀನಿ ಅಂತ ನಮ್ಮ ಅವ್ವ ಅಳ್ತಾಳಂತ, ಹೊಸ ಅರ್ಬಿ ತೋರ್ಸಾಕತ್ತಾರು, ಇದನ್ನ ಮಾಡಾಕತ್ತಾರು ಅಂತ ಸುತ್ತಾದ ಅಳ್ತೀನಿ ಅಂತ ಮಂದಿ ಹೇಳೋದು.
ಮಂದಿ ಹೇಳುದ. ಹಾ. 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 ಮಂದಿ ಹೇಳುದ. ಹಾ.
ತಿಳಿತಾ?
ಹಾ, ಗೊತ್ತಾತ ಗೊತ್ತಾತ.
ಹಾಂ, ಅಟ್ಟ.
ಹಾ. ನೀ ಕೆಲಸ ಮಾಡತ್ತಾಗಿಂದ ಎಷ್ಟು ರೂಪಾಯಿ ಪಗಾರ ಬೀಳ್ತಿತ್ ನಿನಗ?
ನಾವು ಒಟ್ಟೆ ಹೊಟ್ಟೆ ಕೂಳಿಗೆ ದುಡ್ದ, ನೀವು ಹೊಟ್ಟೆ ಕೂಳಿಗೆ.
ಹೊಟ್ಟಿ ಗುಳಿಗೆ ದುಡ್ದಿ.
ಹಾಂ, 10 ವರ್ಷ ಹೊಟ್ಟೆ ಕೂಳಿಗೆ ದುಡ್ದು ಆಗ ಪಗಾರ ಇಲ್ಲ.
ಹಾ. ಹಾ.
ಆಗ 5 ರೂಪಾಯಿ ಚಾಕ್ರಿ ಐತಿ.
ನೀನ್ 5 ರೂಪಾಯಿಗೆ ಚಾಕ್ರಿ.
ಹಾಂ,
ಹಾ.
ಆಗ ಚಾಲು ಆಯ್ತು 5 ರೂಪಾಯಿ.
ಹಾ. 5 ರೂಪಾಯಿ ಏನೇನ್ ಮಾಡಿದಿ?
10 ವರ್ಷ ಆದ್ಮೇಲೆ ನಾವು ನಮ್ಮವ್ವನ ಹಾಕಿ.
ಹಾ. ಹಾ, ನಿಮ್ಮ ವಾರ ಹೊಟ್ಟಿಗೆ.
ಹಾಂ, ಮತ್ತು ಆಕಿಗೆ ಯಾರು ದುಡ್ಡು ಹಾಕಾವ?
ಹಾ ಹಾ ಹಾ. ನೋಡ್ರಿ ಗಾಯ್ಸ್, ಹೆಂಗಂತಂತಂದ್ರೆ ಹತ್ತಲ್ಲ 20,000 ಆದ್ರೂ ಇವಾಗ ರೊಕ್ಕ ಅನ್ನೋದು ಹುಂಚಿಬೇಕಾಗೈತಿ. ಅವಾಗ ಬರೀ 5 ರೂಪಾಯಿ ಹೊಟ್ಟಿ ತುಂಬಾಕತ್ತೇಳಿ ಚಾಕ್ರಿ ಇದ್ರಂತೆ. ಅದ್ನ ಹೇಳಾಕತ್ತಾರ ನಮ್ಮ ನಾನಾರ. ಅಂದ್ರ ನಮ್ಮ ದೊಡ್ಡವಾರ ಅಪ್ಪ ನನಗೆ ನಾನಾಕಾರ. ಅವ್ರದ್ದು ಎಕ್ಸ್ಪೀರಿಯನ್ಸ್ ಕೇಳಂತೀನಿ. 105 ವಯಸ್ಸ್ರಿ ಅವ್ರಿಗೆ, ಅದನ್ನ ಕೇಳಾಕತ್ತೀನಿ. ಮತ್ತೆ ಹೆಂಗ ಆಸ್ತಿ ಮಾಡ್ಕೊಂಡು ಹೆಂಗ ನೀನೆ?
ಅವ ಹೆಂಗೆ ಮಾಡ್ಯಾರ ಅವಂಗ ಗೊತ್ತ, ಮ್ಯಾಗಿನ ಅವ
ಯಾರ? ಹಾ,
ಅವಂಗ ಗೊತ್ತು.
ಭಾಳ ಕಷ್ಟ ಆಗೈತಿ ಬಿಡ ಹಂಗಂದ್ರೆ.
ಹಾಂ, ಮನಿ ಕಟ್ಟೇನಿ 1 ರೂಪಾಯಿದಾಗ.
1 ರೂಪಾಯಿದಾಗ ಮನಿ ಕಟ್ಟಿ. ಹಾ.
ಕಟ್ಸೇನಿ, ಆಳು ಹಚ್ಚಿ.
ಆಳ್ ಹಚ್ಚಿಸಿ.
ಪಾವಡಿಯಾಗ ಕಲ್ಲು ಹೊಡ್ಸೇನಿ.
ಹ್ಮ್.
ಒಂದು ಪಾವಡಿ ರೊಕ್ಕ.
ಒಂದ್ ಪಾವಡಿ ರೊಕ್ಕ.
ಆಗ.
ಹಾ.
ಪಾವಡಿ ಅಂದ್ರೆ ಏನಜ್ಜ?
ಪಾವಡಿ ಅಂದ್ರೆ ಏನ?
ಹಾ.
ಪಾವಡಿ.
ಆಗ ನಯಾ ಪೈಸಾ ಇದ್ದು ಅವು.
ನಯಾ ಪೈಸಾ, ಹಾ.
ಪಾವಡಿ ಅಂತಾರನ?
ಹಾ, ತಾಮ್ರು.
ತಾಮ್ರದ್ದು.
ಅವ್ರ್ ನೋಡ, ತಾಮ್ರದಿಂದ.
ಇದು
ಈ ಲೆಕ್ಕ ಹಾಕಿರ. ಬ್ರಿಟಿಷರ್ ನೋಡಿ ನೀನ ಬ್ರಿಟಿಷರ್ನ?
ಹಾ, ಬ್ರಿಟಿಷರ್ ಗೊತ್ತಾಯ್ತಲ್ಲ ನೋಡು.
ಹಾ.
ಆಯ್ತು. ಪಸಂದ್ ನಿಲ್ಲಿಸಿದ್ದೆ.
ಅವಾಗ ಫುಲ್ ಇದ್ದಿದ್ದಿ, ನೇಟ್ ಇದ್ದಿ ಒಟ್ಟ. ಹಾ.
ಬ್ರಿಟಿಷರು ಈಗೀಗ ಇದಾಗೈತಿ ಬಿಡಂಗ.
ಹಾ, ಅದ.
ಹಿಂಗ.
ಇದು ಹುಟ್ಟಿದ ವಯಸ್ಸು ಏನ್ರ ಗೊತ್ತೈತಿ ನಿನಗ?
ಆ?
ಹುಟ್ಟಿದ ವರ್ಷ?
ನಂಗೆ ಗೊತ್ತಿರ್ತೈತೋ?
ಕೊಡೋದು ಬೆಂಕಿ ಅವನ.
ಹುಟ್ಟಿದ್ದಲ್ಲ.
ಹಾ.
ಅವ ಹೇಳು ತಕೊಂಡ ಹೇಳು.
ಹೇಳು, ಹೇಳು ಹೇಳ್ಯಾನ. ಹಾ.
ಬಂದು ಅವ್ರು ಬರ್ಕೊಂಡು ಹೋಗ್ತಿದ್ದಾಗ.
ಹಾ.
ಈಗಾದ್ರೂ ಬರ್ಕೊಂಡು ಹೋಗ್ತಾನ.
ಈಗಾದ್ರು? ಹಾ.
ಈಗ ಬಂದಿರ್ತಾನ ಅಂತ ಬೇಕಾ?
ಬಂದಿರ್ತಾನ, ಬಂದಿರ್ತಾನ, ಹೇಳು ಬಂದಿರ್ತಾನ.
ಹಾ.
ನೋಡ್ರಿ ಗೈಸ್, ಹೇಳೋರು ಹೇಳೋದು ಕೆಲವೊಬ್ರು ಸುಳ್ಳು ಹಂಗ ಹಿಂಗ ಅಂತಾರ. ನಮ್ಮ ಪೂರ್ವಜರನ್ನ ನಾವು ನೋಡ್ಬೇಕಪ್ಪ ಅಂತಂದ್ರ, ಕೇಳ್ಬೇಕಂತಂದ್ರ ಹಿರಿಯರ್ ಬಾಯಾಗ ಕೇಳ್ಬೇಕ, ಬಿಟ್ರ ಹೇಳೋರ್ ಬಾಯಾಗ ಕೇಳ್ಬೇಕ. ಅದ ಹೇಳೋರ್ದಿಗಿರು ಪವರ್.
ಹಾ.
ಹೇಳ್ರಿ ಮತ್ತೆ.
ಹಾ.
ಎಷ್ಟು ಮಕ್ಕಳು?
ನಾನು
ಹಾ.
ಸತ್ತದ್ದು ಬಿಟ್ಟು ಹೇಳು.
ಅವು ಅದಾವು ಒಟ್ಟ ಎಲ್ಲಾ ಸೇರಿ ಹೇಳ.
ಹಾ.
ಹಾ, ಎಲ್ಲಾ ಸೇರಿ ಹೇಳ.
ಐದು ಗಂಡ.
ಐದು ಗಂಡ.
ನಾಲ್ಕು ಹೆಣ್ಣು.
ನಾಲ್ಕು ಹೆಣ್ಣು, ಐದು ಗಂಡ ಗೈಸ್, ನಾಲ್ಕು ಹೆಣ್ಣು, ಐದು ಗಂಡ. ಆದ್ರೂ 105 ವಯಸ್ಸು. ನೋಡ್ರಿ ಹೆಂಗೈತಿ ಬಾಡಿ ನಮ್ಮ ನಾನಾರಿ ಇವ್ರು. ಹೆಂಗಾಗಿ ಸತ್ರ ಅವ್ರು, ತೀರ್ಕೊಂಡ್ರೆ ಹೆಂಗ?
ಒಂದ ಹುಟ್ಟಿ 5 ದಿನಕ್ಕೆ ತೀರ್ಕೊತ.
ಹಾ, ಒಂದ್ ಹುಟ್ಟಿ 5 ದಿವ್ಸಕ್ಕೆ ತೀರ್ಕೊಂತ.
ಒಂದ ಹಾವು ಕಡ್ದ ಒಂದು ತೀರ್ಕೊತ.
ಹಾವು ಕಡದು ಒಂದ್ ತೀರ್ಕೊಂತ.
ಹಾ. 8 ವರ್ಷಕ್ಕೆ.
8 ವರ್ಷಕ್ಕೆ. ಹಾ.
ಹೊಲದಾಗ.
ಹೊಲದಾಗ.
ಹೊಲ ತಗೊಂಡಿನಿ.
ಹಾ.
ಸುಲ್ತಾನ್ಗಳ ನಾವು ಕೂಡಿ ಅವರ 40 ತಗೊಂಡಿದ್ರು.
ಹಾ. 40ಕ್ಕೆ? ಹಾ.
4 ಎಕರೆ.
ಹಾ.
20 ಗುಂಟೆ.
ಹಾ, ಎಷ್ಟು ರೂಪಾಯಿಕ?
40,000.
40,000. ಹಾ.
ನಾ ತಗೊಂಡಿನಿ.
ಹಾ.
17,000.
17,000ಕ್ಕೆ ಎಷ್ಟು ಎಕರೆ?
2 ಎಕರೆ 20 ಗುಂಟೆ.
2 ಎಕರೆ 20 ಗುಂಟೆ ಕೋಟಿ ರೂಪಾಯಿಗೆ ಬೆಲೆ ಬಾಳ ಅಂತವ್ರಿ ನಮ್ಮ ಕಡೆ. ಈಗ ಅವ್ರು 17,000ಕ್ಕೆ ಅವಾಗ ತಗೊಂಡಿದ್ರಂತೆ, ಅದನ್ನ ಹೇಳ ಅಂತಾರ. ಹಾ.
ಹಾ.
17,000.
ಹಾ.
ಹಾ.
ಅದ ಭೂಮಿ
ಹಾ.
8 ವರ್ಷದ ಈ ಕಾಯಿ 70,000ಕ್ಕೆ.
70,000ಕ್ಕೆ.
1 ಲಕ್ಷ, 2 ಲಕ್ಷ 70 ಕೊಟ್ಟಿ.
ಹಾ, 2 ಲಕ್ಷ 70ಕ್ಕೆ ಕೊಟ್ಟಿ. ಹಾ.
ಮಾರಿ.
ಮಾರಿದೆ. ಹಾ, ಕರೆಕ್ಟ್ ಕರೆಕ್ಟ್. ಹಾ.
ಮಾರಿ.
ಹಾ.
ಇವಂಗ 50, ಸಣ್ಣವಂಗ 50, ನನಗೆ 50, ಮಗ್ಗ, ಆ ಮಗ್ಗ ದೊಡ್ಡ ಅವಂಗ 50.
ಹಾ. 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 ದೊಡ್ಡವಂಗ, ಹಾ.
ಕೊಟ್ಟಿ.
ಕೊಟ್ಟಿ, ಹಾ.
ಮ್ಯಾಗಿನ ರೊಕ್ಕ 70 ಏನವು.
ಹಾ.
ಅವ್ರ ಇವರಿಬ್ಬರು ಲಗ್ನ ಮಾಡಿ.
ಮಾಡಿದೆ, ಹಾ. 75,000ದಾಗ ಲಗ್ನ ಮಾಡಿದಿ.
ಹಾಂ. ಮಾಡಿ.
ಹಾ.
ಅದ್ರಾಗ ದೇನೆ ಕೊಟ್ಟೇನೆ.
ದೇನೆ ಕೊಟ್ಟಿ, ಹಾ.
ಎಲ್ಲ ಖುಲ್ಲ ಮಾಡಿ.
ಎಲ್ಲ ಡಮಾರ್. 2,17,000 ಡಮಾರ್.
ಹಾಂ.
ಹಾ. ನೋಡ್ರಿ ಗೈಸ್, ನಮ್ಮ ಮಾವ ಅದಾರ, ದೊಡ್ಡ ಮಾವಾರ. ಅವ್ರದ್ದು ಅವ್ರ ಅಪ್ಪಾರಿ ಇವ್ರು. ಅವ್ರದ್ದನ್ನ ಮಾತಾಡಂತಿದ್ವಿ. ಅವ್ರದ್ದು ಹೆಂಗೆ ಲೈಫ್ ಸ್ಟೈಲ್ ಬಂತ, ಎಷ್ಟು ಕಷ್ಟದಿಂದ ಬಂದ್ರೆ ಅದನ್ನ ಮಾತಾಡಕತ್ತಿದ್ವಿ. ನಾನು ಇನ್ನೂ ಏನಿಲ್ಲ ಅಂದ್ರು 5-6 ವರ್ಷ ಜಗ್ತೈತಿ ರೀ ಜೀವ. ನನಗೆ ಪಕ್ಕಾ ಗೊತ್ತೈತಿ. ಇನ್ನೂ ಆ್ಯಕ್ಟಿವ್ ಅದಾನ, ಭಾಳ ಆ್ಯಕ್ಟಿವ್ ಅದಾನ. ನೋಡ್ರಿ ಅಲ್ಲ, 105 ವಯಸ್ಸೈತಂದ್ರೆ ಹೆಂಗೆ ಅದಾರ. ಏನೋ ಒಂದು ಸ್ವಲ್ಪ ಮೈನರ್ ನೋವಾಗಿತ್ತು ಕೈಗೆ, ಅದಕ್ಕೆ ಒಂದು ಸ್ವಲ್ಪ ಮಗನ ಕಡೆ ಬಂದಾರ. ಇವಾಗ ನನಗೆ ಆಕಸ್ಮಿಕವಾಗಿ ಭೇಟಿ ಆತ ಇವತ್ತು ಬ್ರಾಡ್ಕಾಸ್ಟ್ ವಿಡಿಯೋ ಒಳಗೆ. ಇದಾವತ್ತು ನೋಡ್ರಿ ಸುದ್ದಿ.
ನಿಮ್ಮ ದೊಡ್ಡಪ್ಪಗ 20,000 ದೇನೆ ತೆಗೆದು ಕೊಟ್ಟಿನಿ.
ಹಾಂ. ಈ ಜಾಗಕ್ಕೆ?
ಹಾಂ.
ಹಾಂ, 20,000 ಅವಾಗ.
ಆಗ. ಹಾಂ.
ಹಾಂ ಹಾಂ ಹಾಂ.
ಅವ ಸಾಕಿ ಈ ಜಾಗ ತಗೊಂಡ.
ಹಾಂ, ಈ ಜಾಗ, ಹಾಂ.
ಅದನ್ನು 30ಕ್ಕೆ ನಮಗೆ ಕೊಂಡು ಕೊಟ್ಟ.
ಹಾಂ, 30,000ಕ್ಕೆ.
ಹಾಂ.
ಹಾಂ.
ಬರೀ ಖರ್ಚ ಎಲ್ಲ ಹಿಡ್ಕೊಂಡು ಅದನ್ನು.
ಈ 30,000ಕ್ಕೆ ಅವಾಗ ಕೊಡ್ಸಿ ನೀನು ಈಗ ಎಷ್ಟಾಗೈತೆ ಹೇಳೋದು?
ನಿನಗ ಗೊತ್ತಿಲ್ಲ ಎಷ್ಟಾಗೈತೆ.
ಒಂದು ಗುಂಟೆ 10 ಲಕ್ಷ ನಡಿತೈತಿ.
ಹಾಂ.
10 ಲಕ್ಷ.
ಹಾಂ.
10 ಲಕ್ಷ ನಡಿತೈತಿ ಈಗ.
ಹಾಂ. ಈಗ.
ಹಾ, ಈಗ ಮನೆ ಹಾಕ್ಸೇವಲ್ಲ ಇದನ್ನ. ಇದು ಒಂದು ಗುಂಟೆಗೆ 10 ಲಕ್ಷ ನಡ ಅಂತೈತಿ.
ಹಾಂ ಹಾಂ. ನೋಡಪ್ಪ.
ನೀ 30,000 ಕೊಡ್ಸಿ.
ಹಾಂ, ಕೊಟ್ಟ ಕೊಡಿಸ್ಯಾನ.
ಅವಾಗ. ಹ್ಮ್.
ಯಾರು ಕೊಡ್ಸ್ಯಾರ?
ಹಾಂ.
ಯಾರು ಕೊಡ್ಸ್ಯಾರ?
ಲಾಲ್ ಸಾಬ್ ಕೊಡ್ಸ್ಯಾನ.
ನಿನ್ನ ಹಳೆಯ?
ಹಾಂ, ನಮಗೆ.
ಯಾರ್?
ಅವ್ರನ್ನ ಇಬ್ಬರು ಕರ್ಕೊಂಡು ಬಂದಿದ್ದೆ.
ಅವ ಕರ್ಕೊಂಡ್ ಬಂದ.
ಹಾಂ.
ಏ, ಲಾಲ್ ಸಾಬ್ ಎಟ್ನೇ ಹಳೆಯ ನಿನಗ?
ಹಾಂ.
ಲಾಲ್ ಸಾಬ್ ಎಟ್ನೇ ಹಳೆಯ?
ನಾಲ್ಕ.
ನಾಲ್ಕನೇದವ.
ಹಾಂ.
ಹಾ, ಅಂದ್ರ ನಮ್ ದೊಡ್ಡಪ್ಪ ಗಾಯ್ಸ್, ನಮ್ ದೊಡ್ಡಪ್ಪ ದೊಡ್ಡವ್ರಿ ಅವ. ನಮ್ಮ ಅಪ್ಪನ್ಕಿಂತ ದೊಡ್ಡವ್ರ ಅವ್ರು ಕೇಳಂತೀವಿ. ಅವ್ರ ಮಾವಾರ್ರಿ ಇವ್ರು, ನಮ್ಮ ದೊಡ್ಡಪ್ಪರ ಮಾವಾರ.
ಇಷ್ಟು ಎಲ್ಲ ತಕ್ಕ ಹೇಳ್ಬಿಡು ಅವ್ರಿಗೆ.
ನಮ್ಮ ಮಾವುಗಳ.
ಹಾ.
ಸ್ವಾದರ ಮಾವುಗಳು ಅವ್ರ, ನಮ್ಮ ಅವ್ವನ ತಮ್ಮಗಳು.
ಹಾ, ನಿಮ್ಮ ಅವ್ವನ ತಮ್ಮಗಳ. ಹಾ.
ನಾಲ್ಕು ಮಂದಿ.
ನಾಲ್ಕು ಮಂದಿ. ಹಾ. ನೋಡ್ರಿ ಫ್ಯಾಮಿಲಿ, ನಮ್ಮ ನದಾಫ್ ಫ್ಯಾಮಿಲಿ ಏನೈತಲ್ಲ, ದೊಡ್ಡ ಫ್ಯಾಮಿಲಿ ಇದೆ. ಪಿಂಜಾರ್ ಅಂತಾರ, ನದಾಫ್ ಒಳಗನ ಪಿಂಜಾರ್ ನಾವು. ಅದ್ರೊಳಗ 105 ವರ್ಷ ಆಗೈತೆ ಅಂತಂತಂದ್ರೆ ಇವ್ರದ್ದು ರೆಕಾರ್ಡನ ರೀ. ಅದನ್ನ ಮಾತಾಡಂತಿದ್ದೆ ಅವತ್ತು. ನಮ್ಮ ದೊಡ್ಡವ್ವ, ನಮ್ಮ ದೊಡ್ಡಪ್ಪ, ನಮ್ಮ ಮತ್ತೆ ಇನ್ನೊಂದು ಏನಂದ್ರೆ ಮೇನ್ ನಮ್ಮ ಮಾವ ಏನಂತಾನ ಗೊತ್ತಿಲ್ಲ, ಒಟ್ಟು ವಿಡಿಯೋ ಮಾಡೀನಿ ಗೈಸ್. ಬರ್ರಿ ಕೇಳೋಣ. ನಿಮ್ಮ ಹೆಸರು? ಹೆಸರು?
ಮಕ್ತೂಮ್ ಸಾಬ್.
ಮಕ್ತೂಮ್ ಸಾಬ್ ನದಾಫ. ಏನು ಮನೆ ಅಡ್ರೆಸ್ ಏನು?
ನದಾಫ್.
ನದಾಫ. ಹಾಂ, ಮಕ್ತೂಮ್ ಸಾಬ್ ನದಾಫ್ ಇವ್ರು ಗೈಸ್, ಇವ್ರ ಹೆಸರು. ಈಗ ನಮ್ಮ ಅವ್ವನ್ ರಿಲೇಟೆಡ್ ಕ್ವಶನ್ ಕೇಳೋಣ ಬರ್ರಿ.
ಈಗ
ಹಾ.
ಉಸ್ನಾಪ್ ಮಾವಗ.
ಹಾ, ಮಾವಾಗ, ಹಾ.
ನಾನು ಚಾಕ್ರಿ ರೊಕ್ಕ ಹೋದ ಮದುವೆ ಮಾಡಿರ ಅವಂದು.
ಹೆಂಗ ಚಾಕ್ರಿ ರೊಕ್ಕ?
ಹಾಂ.
ಹಾ.
ಚಾಕ್ರಿ ಇತ್ತು ಒಬ್ಬರ ಮನ್ಯಾಗ.
ಹಾ.
10 ವರ್ಷ ಚಾಕ್ರಿ ಇಟ್ಟಿರು.
ನಮ್ಮ ಮಾವನ?
ಹಾಂ.
10 ವರ್ಷ ಚಾಕ್ರಿ.
ಅಜ್ಜ.
ಹಾ, ಹಾ, ಹಾ. ಚಾಕ್ರಿ ಇರುದು ಯಾರ?
ಹಾಂ.
ಹಾ, ನಮ್ಮ ಅವ್ವನ ಅಪ್ಪ.
ಹಾಂ.
ಹಂಗ ಗೊತ್ತಾಗತ್ತಿಲ್ಲ ತಡಿ, ಟ್ವಿಸ್ಟ್ ಇಲ್ಲ ಐತಿ. ಹಾ.
ಇಟ್ರು, ಎದ್ದು ಮಾಡ್ರು.
ಹಾ.
ಇದು ಯಾವುದು ಆಯ್ತು, ನಮ್ಮ ಸೈನ್ಯಾಗಿ ಹೋದ.
ಯಾವ ಸನಾಜಿ?
ಹೆಸರು ಬರುದು.
ಗಣಿಯನ?
ಹಾಂ.
ಗಣಿ.
ಏ, ಮ್ಯಾಲ ಐತಿ. ಚಿಕ್ಕೋಡಿ, ಚಿಕ್ಕೋಡಿ, ಚಿಕ್ಕೋಡಿ ತಳಗೈತಿ ನೋಡು.
ಪಂಚಾಪುರ.
ಆಕೆ ಗೊತ್ತಿದ್ದಿದ್ದ ಊರ್ ಹೇಳತ್ತಿಲ್ಲ ಗಾಯ್ಸ್, ಬಿಡ್ರಿ ಆಕಿನ, ಸ್ಕಿಪ್ ಮಾಡ್ರಿ, ಮೈನಸ್ ಮಾಡ್ರಿ ಪಚ್ಚಾಪುರ ಅಂತ.
ಏ, ಚಿಕ್ಕೋಡಿ ತೆಗಿರೋದ.
ತಡಿ, ನೆನಪಿನ ಶಕ್ತಿ ನೋಡಿಲ್ಲ ಹೆಂಗೈತೆ ಹಂಗ, ಮೆಮೊರಿ ಪವರ್ ಹಂಗ ಒಂದೊಂದ ಊರ್ ಬರಂತು.
ಆತು, ಆಕಿಗೆ ಏನಾತು?
ಹಾ.
ಹೊಸ್ದಾಗಿ ಬಂದ.
ಹಾ.
ಒಂದು 6 ತಿಂಗಳು ನಿಂತು.
6 ತಿಂಗಳ, ಹಾ.
6 ತಿಂಗಳು ನಿಂತು ಓಡಿ ಹೋದ್ಲು ಮಾಡಿಕೊಂಡ್ರು.
ಎಲ್ಲಿ?
ಎಬ್ರಟ್ಟಿದ.
ಎಬರಟ್ಟಿದ.
ಹಾ.
ಹಾ, ನಮ್ಮ ದಾದಿ ಎಬರಟ್ಟಿ ಆಕಿ.
ಹಾ.
ಹಾ, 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 ಹಾ.
ತಿಳಿತನ?
ಎಸ್ ಸರ್, ತಿಳಿತ್ ಸರ್.
ನಮ್ಮ ಅಜ್ಜ.
ಹಾ, ಅದನ್ನ ಹೇಳಂತೀನ. ಮತ್ ನೀ ಬಾಯಿ ಹಾಕಿ ಎಲ್ಲ ಹಾಳ್ಬಿಡ.
ಹೇಳ ಹಂಗಂತೇಳಿ ಅವತ್ತು.
ನಾ ನಿರ್ಧಾರ ಹೇಳ್ತೀನ.
ಹಾ.
ನಾವು ಏನು ಅಂತೀವಿ, ಸ್ವಾದ್ರ ಮಾವುಗಳು ಅಂತ ಹೇಳಿ ಎಲ್ಲರೂ ಒಂದೊಂದು ಹೆಣ್ಣು ಕೊಟ್ಟಾಯ್ತು.
ಸ್ವಾದರ್ ಮಾವ ಅಂತ ಹೇಳಿ. ಹಾ.
ಸಾಧು ಮಾವನ ಮಕ್ಕಳ ಮತ್ತೆ ಇವ್ರು ನಮ್ಮ ಅವ್ವಗಳು.
ಹಾ.
ಎಲ್ಲ ಇವ್ರ ಬಾಬಾಗಳೆಲ್ಲ ಸಾಧು ಮಾವನ ಮಕ್ಕಳ ಇವ್ರ. ಇವ್ರ ಹೆಣ್ಮಕ್ಳು ಎಲ್ಲಾರು ಅವ್ರು ಕೊಟ್ಟಾರ.
ಇವು ಹೋಗಿ ಕೊಟ್ಟು.
ಹಾ.
ಹಾಂ.
ಹಾ.
ಮುಂದ
ನಿನ್ನ ಮಕ್ಕಳನ್ನ ಹಸನ್ ಸಾಬು ಮಕ್ಕಳಿಗೆ ಕೊಟ್ರಿ.
ಹಾಂ.
ನಿನ್ನ ಮಕ್ಕಳನ್ನ
ಹಾಂ.
ಹಾ, ಹಸನ್ ಸಾಬ್ ಮಕ್ಕಳಿಗೆ ಕೊಟ್ರಿ ಅಂದ್ರೆ ನಮ್ಮಪ್ಪ, ನಮ್ಮ ದೊಡ್ಡಪ್ಪಗಳಿಗೆ.
ಹಾಂ.
ಹಾ, ಎಸ್ ಸರ್.
ಈಗ ಲಾಲ್ ಸಾಬ್ ಅದಾನಿಲ್ವ?
ಹಾ, ಅದಾನ.
ಲಾಲ್ ಸಾಬನ ಅಪ್ಪಗ.
ಹಾ, ಅಪ್ಪಗ, ಹಾ.
ತಿಳಿತಾ?
ಹಾ, ತಿಳಿತ, ಈಗ ತಿಳಿತ.
ತಿಳಿತಾ?
ಹಾ. ನಮ್ಮವ್ವ ನಿನಗೇನ್ ಆಗ್ಬೇಕ?
ಯಾರ್ಗ?
ನಮ್ಮವ್ವ.
ಆಕಿ.
ಮಾಬವ್ವ.
ಮಗಳ.
ಹಾ.
ಮೊಮ್ಮಗಳ.
ಮೊಮ್ಮಗಳ, ಮೊಮ್ಮಗಳ. ನಮ್ಮ ಅವ್ವ ನಾವು ಏನಾಗ್ಬೇಕು ನಿನಗ?
ಹಾಂ.
ನಮ್ಮ ಅವ್ವ ನಾವು.
ಆಕೆ.
ಹಾ.
ಸೊಸಿ.
ಸೊಸಿ.
ಅವ್ನ ಹೆಂಡತಿ ತಂಗಿ.
ಹಾ, ಹೆಂಡತಿ ತಂಗಿ, ನಿಮ್ಮ ಮನೆಯವ್ರ ತಂಗಿ.
ಹಾಂ.
ಆಕಿ ಹೆಸರೇನ?
ಫಿರ್ಮಾ.
ಫಿರ್ಮಾ ಮತ್ತ್ ನಾಲ್ಕು ಮಂದಿ ಹೆಣ್ಮಕ್ಳ.
ಹಾ.
ಆಕೆ ಎಲ್ಲಾರೊಳಗೆ ಹಿರಿಯಕ್ಕೆ ಆಕೆ.
ಹಿರಿಯಾರ ಆಕೆ, ಹಾ.
ಇವರ ಅವ್ರ ತಂಗಿಗಳ ಆರು ಮಂದಿ.
ಆರು ಮಂದಿ ತಂಗಿಗಳ, ಹಾ.
ಅವ್ರ ಹೆಸರು ಏನ್ ಕೇಳ ಹೇಳ್ತಾರ.
ಈಗ ನಮ್ಮ ಅವ್ವನ ಅವ್ವ ಅದಾಳಲ್ಲ, ಅವ್ರ ಆರು ಮಂದಿ ಅಂದ್ಯಲ್ಲ, ಆರು ಮಂದಿ ಹೆಸರು ಹೇಳು ಒಬ್ಬೊಬ್ರದ. ಹಿರಿಯಾಕಿ, ಸಣ್ಣಾಕಿ, ಆಕಿ ಸಣ್ಣಾಕಿ ಅಂತೇಳಿ.
ಏನು ಹೆಸರು ನನಗೆ ದರ ದರ ಬರುವುದು.
ಅಲ್ಲಿ ನೀ ಫೇವ್ರೇಟ್ ಅಂದ್ರೆ ನೀ ಇದರಿಂದ ಪ್ರೀತಿಯಿಂದ ಏನಂತ ಕರಿತಿದ್ದಿ?
ಯಾರನ್ನ?
ಅವ್ರನ್ನ ಈಗ ಕರಿಬೇಕು ಈಗ ಪಟ್ನ ಅನ್ನುಗಳೇ ನಗ.
ಏನು ಕರಿ ಹೋಗು.
ಆಗ ಎಲ್ಲಾರು ಬಂದಿರ್ಕಿಲ್ಲ ಶಿವಮೊಗ್ಗ ಬರ್ರಿವ.
ಬರ್ರಿವ ಅಂತಿದ್ರೆ.
ಮತ್ತ
ನಾವು ನೋಡಿ ಕರಿತೇವೆ ಬಾ ಅಮ್ಮು.
ಹಾ, ಈಗ ಹಂಗಂತೀವಿ.
ಈಕಿ ಜನ್ನತ್ಗ ಈಕಿ ಮೂರ.
ಮೂರು ಹೆಣ್ಣ, ಎರಡು ಗಂಡ.
ಮೂರು, ಹಾಂ, ಮೂರು ಹೆಣ್ಣು ಮಕ್ಕಳ.
ಹಾ.
ಮೂರು ಮಕ್ಕಳು ಗಂಡ.
ಹಾ.
ಗಂಡು ಮಕ್ಕಳು.
ಹಾ.
ಮತ್ತು ಜೈತವ್ಗ.
ಹಾ.
ಆಕಿಗೆ ನಾಲ್ಕೇನು.
ನಾಲ್ಕು ಗಂಡ.
ಏ, ಎರಡು ಗಂಡ ಅವಾಗ.
ಹಾ.
ಜೈತೋ ಬೇರೆ ಮತ್ತೆ.
ಜೈತೋನ್ ಮಗ್ಗ.
ಜೈತೋ ಬೇರೆ, ಜನ್ನತ್.
ಜನ್ನತ ಬೇರೆ.
ಇದ್ರ ಜೈತೋನ ಗಂಡಗ.
ಹಾ.
ನಾಲ್ಕು ಹೆಣ್ಣ.
ಹಾ.
ಎರಡು ಗಂಡ.
ಎರಡು ಗಂಡ.
ಆರು.
ಹಾ.
ಅವ್ನು ಕುಳ್ಳೊಳ್ಳಿ ಅವ.
ಕಲ್ಲೋಳೆ, ಹಾ ಹಾ.
ಕುಳ್ಳೊಳ್ಳಿ.
ಕುಳ್ಳೊಳೆ ಅವ, ಎಸ್.
ಬಿಡಿ.